ಅತ್ಯಾಚಾರ ಪ್ರಕರಣದಲ್ಲಿ prajwal revanna ದೋಷಿ ಅಂತೇಳಿ ಜನಪ್ರತಿನಿಧಿಗಳ ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗಿದೆ. ಕೆಆರ್ ನಗರದ ಮಹಿಳೆಯ ಅತ್ಯಾಚಾರ ಕೇಸ್ನಲ್ಲಿ ಈ ಆದೇಶ ಬಂದಿದೆ. ಮಹತ್ವದಂತಹ ತೀರ್ಪಿದು. ಮನೆಗೆಲಸದ ಮಹಿಳೆ ಮೇಲಿನ ಕೇಸ್ ಸಂಬಂಧ ಬಂದಂಥ ತೀರ್ಪಿದು. ಅಂದರೆ 4 ಕೇಸ್ ಇದಾವೆ ಟೋಟಲ್, ಅದರಲ್ಲಿ ಒಂದು ಬಂದಿರೋದಷ್ಟೇ ಇದು. ಇನ್ನು 3 ಹಣೆ ಬರ ಏನೇನಾಗುತ್ತೋ ಗೊತ್ತಿಲ್ಲ. ಮನೆ ಕೆಲಸದವಳ ಮೇಲೆ ಅತ್ಯಾಚಾರವನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪ, ಕೇಸ್ ಕೂಡ ಆಗಿತ್ತು, ಟ್ರಯಲ್ ಕೂಡ ಆಯಿತು. ಈಗ ಶಿಕ್ಷೆ ಪ್ರಮಾಣ ನಾಳೆ ಪ್ರಕಟ ಆಗುತ್ತೆ. ಸಾಧ್ಯತೆಗಳೇನಿದಾವೆ ಅಂತ ಹೇಳಿದ್ರೆ ಕನಿಷ್ಠ 10 ವರ್ಷದಿಂದ ಗರಿಷ್ಠ ಜೀವಾವಧಿ ಶಿಕ್ಷೆ ಆಗುವ ಸಾಧ್ಯತೆಗಳಿದ್ದಾವೆ. ಜನಪ್ರತಿನಿಧಿಗಳ ಕೋರ್ಟ್ ತೀರ್ಪನ್ನು ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸುವಂಥ ಸಾಧ್ಯತೆಗಳಿದ್ದಾವೆ. ಹೈಕೋರ್ಟ್ ಮೊರೆ ಹೋಗ್ಬೋದು. ಕಾನೂನಾತ್ಮಕವಾಗಿ ಎಲ್ಲರಿಗೂ ಕೂಡ ಅವಕಾಶಗಳು ಇರ್ತಾವೆ, ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ಬೋದು. ಆದರೆ ಇಲ್ಲಿ ಸಾಕ್ಷ್ಯಗಳನ್ನು ಏನು ಪರಿಗಣಿಸಿದ್ದಾರೆ, ಟೆಕ್ನಿಕಲ್ ಎವಿಡೆನ್ಸ್ಗಳಾಗಿರ್ಬೋದು, ಮೌಖಿಕವಾದಂಥ ಹೇಳಿಕೆಗಳಾಗಿರ್ಬೋದು, ಸುಮಾರು 200ಕ್ಕಿಂತ ಹೆಚ್ಚು ಎವಿಡೆನ್ಸ್ಗಳನ್ನು ಕಲೆ ಹಾಕಿದ್ದಾರೆ. ಟ್ರಯಲ್ 7 ತಿಂಗಳುಗಳ ಕಾಲ ಟ್ರಯಲ್ ನಡೆದಿದೆ. ಸೆಕ್ಷನ್ಗಳನ್ನು ಕೂಡ ಬಹಳ ಕಠಿಣವಾದಂಥ ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಕನಿಷ್ಠ ಅಂದರೂ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಇರುತ್ತೆ ಅಥವಾ ಜೀವಾವಧಿ ಶಿಕ್ಷೆ ಇರುತ್ತೆ. ಬಹಳ ಗಂಭೀರವಾದಂಥ ಒಂದು ಪ್ರಕರಣ ಇದು. ಯಾಕಂತಂದರೆ 376 ಇದೆ, 66 ಇದೆ, ಹೀಗೆ 6ರಿಂದ 7 ಗಂಭೀರವಾದಂತಹ ಸೆಕ್ಷನ್ಗಳನ್ನು ಈಗ ಹಾಕಲಾಗಿದೆ. ಅದರ ಜೊತೆಗೆ ಇಲ್ಲಿ ವಿಚಾರಣೆ ಅಂತ ನಡೆದಂತಹ ಸಂದರ್ಭದಲ್ಲಿ ಸಾಕ್ಷ್ಯಗಳು ಕೂಡ ಬಹಳ ಪ್ರಬಲವಾಗಿ ಸಿಕ್ಕಿದ್ದಾವೆ. ವಿಡಿಯೋಗಳು ಅವೆಲ್ಲವನ್ನು ಕೂಡ FSLಗೆ ರವಾನೆ ಮಾಡಿ ಅದರ ಸತ್ಯಾಸತ್ಯತೆ ಏನು ಅದೆಲ್ಲವನ್ನು ಕೂಡ ಇಲ್ಲಿ ಪ್ರೂವ್ ಮಾಡಲಾಗಿದೆ. ಮತ್ತು prajwal revanna ಹೇಳ್ತಾ ಇದ್ರು ಮಾರ್ಫಿಂಗು ಅದು ಇದು ಅಂಥೇಳಿ, ಯಾವುದೂ ಇಲ್ಲ. ಆ ವಿಡಿಯೋದಲ್ಲಿರುವಂಥದ್ದು prajwal revanna ಅವರೇ ಅನ್ನೋದಕ್ಕೆ ಕೆಲವೊಂದಿಷ್ಟು ಬಲವಾದಂತಹ ಸಾಕ್ಷಿಗಳು ಕೂಡ ಸಿಕ್ಕಿದ್ದಾವೆ. ಹೊಳೆನರಸೀಪುರದಲ್ಲಿ ಕೇಸಾಗಿತ್ತು, KR ನಗರ ಜೊತೆಗೆ CID crime ವಿಭಾಗದಲ್ಲೂ ಕೂಡ ಕೇಸ್ಗಳು ದಾಖಲಾಗಿದ್ವು.